ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಪ್ರತಿಯೊಬ್ಬ ರೈತರಿಗೂ ಕೂಡ ಇಲ್ಲಿ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್. ಹೌದು ವೀಕ್ಷಕರ, ಬೆಳೆ ಪರಿಹಾರವನ್ನು ಬಿಡುಗಡೆ ಮಾಡ್ತಾ ಇದೆ ಸರ್ಕಾರ. ಕೃಷಿಯಿಂದ ಎಷ್ಟು ಬೆಳೆಗಳು ಹಾನಿಯಾದರೆ ನಿಮಗೆ ಎಷ್ಟು ಹಣ ಸಿಗುತ್ತದೆ ಅಂತ ಕೂಡ ನಾನು ಇವತ್ತು ನಿಮಗೆ ಸ್ಪಷ್ಟವಾಗಿ ತಿಳಿಸ್ತಾ ಇದ್ದೇನೆ. ಹಾಗೆ ನೀರಾವರಿ ಬೆಳೆಗಳು ಹಾನಿಯಾದರೆ ಎಷ್ಟು ಹಣ ಬರುತ್ತದೆ ಅಂತ ಕೂಡ ತಿಳಿಸ್ತಾ ಇದ್ದೇನೆ. ತೋಟಗಾರಿಕೆ ಬೆಳೆಗಳು ಹಾನಿಯಾದರೆ ಎಷ್ಟು ಪರಿಹಾರ ನಿಮಗೆ ಸಿಗುತ್ತದೆ ಅಂತ ಕೂಡ ಸ್ಪಷ್ಟವಾಗಿ ತಿಳಿಸ್ತಾ ಇದ್ದೇನೆ. ಮತ್ತು ಅದರ ಜೊತೆಗೆ ಇಲ್ಲಿ ಸರ್ಕಾರ ಹಣವನ್ನು ಹೆಚ್ಚಿಸಿದೆ. ಈ ಒಂದು ಬೆಳೆ ಪರಿಹಾರಕ್ಕೆ ಹಣವನ್ನು ಹೆಚ್ಚಳ ಮಾಡ್ತಾ ಇದೆ. ಈ ಒಂದು ಎರಡು ಸಾವಿರದ ಇಪ್ಪತ್ತೈದರ ಬೆಳೆ ಪರಿಹಾರ ಹಣ ನೀಡುವಲ್ಲಿ ಈಗ ರಾಡಿ ಸ್ನೇಹಿತರೆ, ಇಲ್ಲಿ ಬೆಳೆ ಪರಿಹಾರ ಹಣವನ್ನು ಹೆಚ್ಚಳ ಮಾಡಿದೆ ಸರ್ಕಾರ. ಈ ಒಂದು ಬೆಳೆ ಪರಿಹಾರ ಹಣ ಎಷ್ಟು ಹೆಚ್ಚಳವಾಗಿದೆ ಮತ್ತು ಯಾವ ರೀತಿ ನಿಮ್ಮ ಕೃಷಿ ಇದೆ ಆ ರೀತಿ ನಿಮಗೆ ಹಣ ಸಿಗುತ್ತದೆ ಅಂತ ಕೂಡ ನಾನು ಇವತ್ತು ನಿಮಗೆ ಸ್ಪಷ್ಟವಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಪ್ರತಿಯೊಬ್ಬರು ಕೂಡ ಕೊನೆಯವರೆಗೂ ನೋಡಿ, ಸಂಪೂರ್ಣವಾಗಿ ನೋಡಿ, ಯಾರು ಕೂಡ ಸ್ಕಿಪ್ ಮಾಡಿ ನೋಡಬೇಡಿ. ಸ್ಕಿಪ್ ಮಾಡಿ ನೋಡೋದ್ರಿಂದ ಈ ಒಂದು ಮಾಹಿತಿ ನಿಮಗೆ ಅರ್ಥವಾಗೋದಿಲ್ಲ ಮತ್ತು ತಿಳಿಯೋದಿಲ್ಲ. ನೋಡಿ ಸ್ನೇಹಿತರೆ, ಇಲ್ಲಿ ಕಳೆದ ತಿಂಗಳಿಂದ ಅತಿವೃಷ್ಟಿ ಮತ್ತು ಅಲ್ಪದೃಷ್ಟಿಯಿಂದ ಬಹಳಷ್ಟು ಕೃಷಿಗಳು ಮತ್ತು ಬೆಳೆಗಳು ಸಮಸ್ಯೆಗೆ ಎದುರಾಗಿ ರೈತರು ತುಂಬಾ ಸಂಕಷ್ಟ ಅನುಭವಿಸ್ತಾ ಇದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಹೊಸ ಪರಿಹಾರ ಮೊತ್ತವನ್ನು ಕೂಡ ಘೋಷಿಸಿದೆ. ರೈತರಿಗೆ ಈಗಾಗಲೇ ಸಿಗುತ್ತಿರುವ ಪರಿಹಾರಕ್ಕಿಂತ ಹೆಚ್ಚುವರಿ ಮೊತ್ತವನ್ನು ಸೇರಿಸಿ ಕೊಡ್ತಾ ಇದೆ. ವೀಕ್ಷಕರೇ, ಹೆಚ್ಚುವರಿ ಮೊತ್ತವನ್ನು ನೀಡುತ್ತಾ ಇದೆ. ಈ ಒಂದು ನಿರ್ಧಾರವನ್ನು ಕೂಡ ಕೈಗೊಳ್ಳಲಾಗಿದೆ. ಎಷ್ಟು ಪರಿಹಾರ ಹಣವನ್ನು ಹೆಚ್ಚಳ ಮಾಡಿದೆ ಅಂದ್ರೆ, ಮೊದಲಿಗೆ ಎಂಟು ಸಾವಿರ ಐದುನೂರು ಮಾತ್ರ ಸಿಗ್ತಾ ಇತ್ತು ಮತ್ತು ಇವಾಗ ಎಂಟು ಸಾವಿರದ ಐದುನೂರು ರೂಪಾಯಿಯನ್ನು ಹಣವನ್ನು ಹೆಚ್ಚಳ ಮಾಡಿದೆ. ಒಟ್ಟು ಇಲ್ಲಿ ಪ್ರತಿ ಹೆಕ್ಟರ್ಗೂ ಕೂಡ, ಹೌದು ವೀಕ್ಷಕರೇ, ಪ್ರತಿ ಹೆಕ್ಟರ್ಗೂ ಕೂಡ ಇಲ್ಲಿ ಹದಿನೇಳು ಸಾವಿರ ಸಿಗ್ತಾ ಇದೆ. ಹೌದು ವೀಕ್ಷಕರೇ, ಒಣ ಮತ್ತು ಕೃಷಿ ಪ್ರದೇಶದಲ್ಲಿ ಬೆಳೆ ಹಾನಿಯಾದರೆ ರೈತರಿಗೆ ಇತ್ತೀಚೆಗೆ ಎಂಟುನೂರ ಐ ಎಂಟು ಸಾವಿರದ ಐದುನೂರು ರೂಪಾಯಿ ಸೇರಿ ಹೆಚ್ಚುವರಿ ಪರಿಹಾರ ಹಣವನ್ನು ನೀಡಲಾಗ್ತಾ ಇದೆ. ಒಟ್ಟಿಗೆ ಹದಿನೇಳು ಸಾವಿರ ರೂಪಾಯಿ ಹಣವನ್ನು ರೈತರಿಗೆ ಸಿಗ್ತಾ ಇದೆ. ಒಂದು ಹೆಕ್ಟೇರ್ ಪ್ರದೇಶ ಬೆಳೆಗಳು ಹಾನಿಯಾದರೆ ಹದಿನೇಳು ಸಾವಿರ ಸಿಗ್ತಾ ಇದೆ. ಮತ್ತು ನೀರಾವರಿ ಪ್ರದೇಶ ಬೆಳೆಗಳು ಹಾನಿಯಾದರೆ, ಹೌದು ವೀಕ್ಷಕರೇ, ನೀರಾವರಿ ಪ್ರದೇಶ ಬೆಳೆಗಳು ಹಾನಿಯಾದರೆ ರೈತರಿಗೆ ಒಟ್ಟಾರೆ ಇಪ್ಪತ್ತೈದು ಸಾವಿರದ ಐದುನೂರು ರೂಪಾಯಿ ಪರಿಹಾರ ಹಣವನ್ನು ನೀಡ್ತಾ ಇದ್ದಾರೆ. ಮತ್ತು ತೋಟಗಾರಿಕೆ ಬೆಳೆಗಳು ಹಾನಿಯಾದರೆ ಎಷ್ಟು ಹಣ ಸಿಗ್ತಾ ಇದೆ ಅಂತ ನೋಡೋಕ್ಕಿಂತ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದ ಲೈಕ್ ಅನ್ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹೌದು ಸ್ನೇಹಿತರೆ, ಇಲ್ಲಿ ತೋಟಗಾರಿಕೆ ಬೆಳೆಗೆ ಎಷ್ಟು ಹಾನಿಯಾದರೆ ನಿಮಗೆ ತೋಟಗಾರಿಕೆ ಬೆಳೆಯಲ್ಲಿ ಎಷ್ಟು ಹಾನಿಗೆ ಹಣವನ್ನು ಹೆಚ್ಚಳ ಮಾಡಿದ್ದಾರೆ ಅಂತ ನೋಡೋದಾದ್ರೆ, ಇದು ಹೆಚ್ಚಳ ಹೂಡಿಕೆ ಆಗುವ ಒಂದು ಬೆಳೆಯಾಗಿದ್ದು ಪರಿಹಾರ ಮೊತ್ತವನ್ನು ಕೂಡ ಹೆಚ್ಚಾಗಿ ನಡೆಸಲಾಗಿದೆ. ರೈತರಿಗೆ ಒಂದು ಹೆಕ್ಟರ್ಗೆ ಮೂವತ್ತೊಂದು ಸಾವಿರ ಹಣವನ್ನು ಪರಿಹಾರವಾಗಿ ಬಿಡುಗಡೆ ಮಾಡ್ತಾ ಇದೆ ರಾಜ್ಯ ಸರ್ಕಾರದಿಂದ. ಹೌದು ವೀಕ್ಷಕರೇ, ರಾಜ್ಯ ಸರ್ಕಾರದಿಂದ ಪ್ರತಿಯೊಬ್ಬ ರೈತರಿಗೂ ಈ ಒಂದು ಅವಕಾಶ ಸಿಗ್ತಾ ಇದೆ. ಇದರಿಂದ ರೈತರ ಸ್ವಲ್ಪವಾದರೂ ಆರ್ಥಿಕ ನೆರವು ಸಿಗುತ್ತದೆ ಎನ್ನುವ ಈ ಒಂದು ಅವಕಾಶವನ್ನು ರೈತರಿಗೆ ನೀಡಲಾಗ್ತಾ ಇದೆ. ಸರ್ಕಾರ ಈ ಒಂದು ನಿರ್ಧಾರವನ್ನು ರೈತರ ತಾತ್ಕಾಲಿಕ ಸಂಕಷ್ಟವನ್ನು ನಿವಾರಿಸಲು ಮತ್ತು ಕೃಷಿಯನ್ನು ಅತಿವೃಷ್ಟಿಯಿಂದ ಮಳೆ, ಗಾಳಿ ಹಾಗೆ ಸಂಕಷ್ಟಕ್ಕೆ ಎದುರಾಗಿರುವ ಇತ್ಯಾದಿ ಕಾರಣಗಳಿಂದ ಬೆಳೆ ಹಾನಿಯಾದ ರೈತರಿಗೆ ಸಂಪೂರ್ಣವಾಗಿ ಒಂದು ನೀರಾಂಶವನ್ನು ನೀಡ್ತಾ ಇದ್ದಾರೆ. ರೈತರಿಗೆ ಈ ಒಂದು ಅವಕಾಶವನ್ನು ಕಲಿಸ್ತಾ ಇದೆ ಸರ್ಕಾರ. ಈ ಒಂದು ಪರಿಹಾರದಿಂದ ಮೊದಲ ರೈತರು ತಮ್ಮ ಮುಂದಿನ ಹಂಗಾಮಿಯೊಂದಿಗೆ ತಯಾರಾಗುವ ಒಂದು ಸಹಾಯವಾಗುತ್ತದೆ. ಹಣ ನೆರವಾಗಿ ಹಣವು ಪ್ರತಿಯೊಬ್ಬರಿಗೂ ಕೂಡ ಅವಕಾಶವಾಗುತ್ತದೆ. ಈ ಒಂದು ಹಣವನ್ನು ಕೂಡ ರೈತರ ಖಾತೆಗೆ ನೇರವಾಗಿ ಡಿಬಿಟಿ ಮೂಲಕ ಹಣ ಸರ್ಕಾರವೇ ಬಿಡುಗಡೆ ಮಾಡುತ್ತದೆ. ಯಾವುದೇ ಒಂದು ಮಧ್ಯವರ್ತಿ ಇದಕ್ಕೆ ಇರೋದಿಲ್ಲ. ಪ್ರತಿಯೊಬ್ಬ ರೈತರಿಗೂ ಕೂಡ ಈ ಒಂದು ಅವಕಾಶ ಅವರ ಬ್ಯಾಂಕಿಗೆ ಬಂದು ತಲುಪುತ್ತದೆ. ಹೌದು, ಅವರ ಖಾತೆಗೆ ಈ ಒಂದು ಹಣ ನೇರವಾಗಿ ಅವರಿಗೆ ತಲುಪ್ತಾ ಇದೆ ಅಂತ ಕೂಡ ಸರ್ಕಾರದಿಂದ ತಿಳಿಸಲಾಗಿದೆ. ನೋಡಿ ಸ್ನೇಹಿತರೆ, ಈ ಒಂದು ಪರಿಹಾರ ಯಾರಿಗೆಲ್ಲ ಸಿಗುತ್ತದೆ ಅಂದ್ರೆ ಭೂಮಿಯದಾರರಿಗೆ ಒಂದು ಅವಕಾಶ ಸಿಗುತ್ತದೆ. ಅಂದ್ರೆ ಕೃಷಿ ಯಾರು ಮಾಡುತ್ತಾರೋ ಅವರ ಹೆಸರಿನಲ್ಲಿ ಭೂಮಿ ಇದ್ರೆ ಮಾತ್ರ ಈ ಒಂದು ಅವಕಾಶ ಅವರಿಗೆ ಸಿಗುತ್ತದೆ. ಮತ್ತು ಹಾನಿಗೊಳಗಾದ ಜಮೀನು ಕೃಷಿ ಇಲಾಖೆಯು ಸಮೀಕ್ಷೆಯ ಹೆಸರಿನಲ್ಲಿರಬೇಕು ಮತ್ತು ಪಿಎಂ ಕಿಸಾನ್ ಅಥವಾ ಬೇರೆ ರೈತರ ನೋಂದಾಯಿತ ಪಟ್ಟಿಯಲ್ಲಿ ಅವರ ಹೆಸರು ಕೂಡ ಇರಬೇಕು. ಬ್ಯಾಂಕ್ ಖಾತೆ ಅಥವಾ ಆಧಾರ್ಗೆ ಲಿಂಕ್ ಇರಬೇಕು ಅಂತ ಕೂಡ ತಿಳಿಸಲಾಗಿದೆ. ಅಂದ್ರೆ ಬ್ಯಾಂಕ್ ಖಾತೆ ಆಧಾರ್ ಕಾರ್ಡ್ಗೆ ಲಿಂಕ್ ಇರಬೇಕು ಅಂತ ಕೂಡ ತಿಳಿಸಲಾಗಿದೆ. ಈ ಎಲ್ಲ ರೈತರು ಸಹಕಾರದಿಂದ ಘೋಷಿಸಲಾಗಿದೆ. ಈ ಒಂದು ಪ್ರಮುಖವಾಗಿ ಮಾಹಿತಿಯನ್ನು ಸರ್ಕಾರದಿಂದ ತಿಳಿಸಲಾಗಿದೆ. ಪ್ರತಿಯೊಬ್ಬ ರೈತರಿಗೂ ಕೂಡ ಒಳ್ಳೆ ಅವಕಾಶ ಅಂತಲೇ ಹೇಳ್ಬೋದು. ಈ ಒಂದು ಅವಕಾಶವನ್ನು ಪ್ರತಿಯೊಬ್ಬ ಅನ್ನದಾತರು ಪಡೆದುಕೊಳ್ಳಿ ಅಂತ ಕೂಡ ನಾವು ತಿಳಿಸ್ತಾ ಇದ್ದೇವೆ. ಈ ಒಂದು ನಿಜಕ್ಕೂ ಈ ಒಂದು ವಿಷಯ ಸಂತೋಷದ ಸುದ್ದಿಯಾಗಿದೆ. ಇಂತಹ ಸಹಾಯಧನ ರೈತರಿಗೆ ಇನ್ನಷ್ಟು ಬಲ ಕೊಡುತ್ತದೆ. ನೀವು ಅಥವಾ ನಿಮ್ಮ ಹತ್ತಿರದ ಜಮೀನು ಬೆಳೆ ಹಾನಿಗೊಳಗಾದ ರೈತರಿಗೆ ಈ ಒಂದು ಅವಕಾಶವನ್ನು ಅವ್ರಿಗೂ ಕೂಡ ಶೇರ್ ಮಾಡಿ ಮತ್ತು ಈ ಒಂದು ಪರಿಹಾರ ಹಣವನ್ನು ಕೂಡ ನೀವು ಖಚಿತಪಡಿಸಿಕೊಳ್ಳಿ. ಪ್ರತಿಯೊಬ್ಬ ರೈತರು ಕೂಡ ಕೃಷಿ ಪರಿಹಾರ ಮತ್ತು ಸಹಕಾರದ ಯೋಜನೆಗಳು ಜಮಾ ಆಗ್ತಾ ಇದೆ. ಈ ಒಂದು ಮಾಹಿತಿಯನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸಿ. ಪ್ರತಿಯೊಬ್ಬ ರೈತರಿಗೂ ಈ ಒಂದು ಅವಕಾಶವನ್ನು ಸರ್ಕಾರದಿಂದ ನಿರ್ ನಿರ್ಧರಿಸಿ ಈ ಒಂದು ಹಣವನ್ನು ಹೆಚ್ಚಳ ಮಾಡ್ತಾ ಇದೆ. ಹೌದು ವೀಕ್ಷಕರೇ, ಈ ಒಂದು ಹಣವನ್ನು ಹೆಚ್ಚಳ ಮಾಡ್ತಾ ಇರುವುದೇ ಒಂದು ಅಚ್ಚರಿ ವಿಷಯ ಮತ್ತು ಸಂತೋಷದ ವಿಚಾರ ಅಂತಲೇ ಹೇಳ್ಬೋದು. ಹಣ ಹೆಚ್ಚಳ ಮಾಡಿ ಪ್ರತಿಯೊಬ್ಬ ರೈತರಿಗೂ ಕೂಡ ಈ ಒಂದು ಅವಕಾಶ ನಿರ್ಧರಿಸಿ ಬೆಳೆ ಹಾನಿಯಾದ ರೈತರಿಗೆ ಒಂದು ಅವಕಾಶವನ್ನು ಕಲ್ಪಿಸಲಾಗಿದೆ. ನೀರಾವರಿಯಲ್ಲಿ ಎಷ್ಟು ಹಾನಿಯಾದರೆ ಮತ್ತು ತೋಟಗಾರಿಕೆಗೆ ಬೇರೆ ಮತ್ತು ನೀರಾವರಿಯಲ್ಲಿ ಬೇರೆ ಮತ್ತು ಒಣ ಭೂಮಿಯೇ ಬೇರೆ ಆಗಿ ಇಲ್ಲಿ ಹಣವನ್ನು ನಿರ್ಧರಿಸಿ ಪ್ರತಿಯೊಬ್ಬ ರೈತರಿಗೂ ಕೂಡ ಸಿಗ್ತಾ ಇದೆ. ಈ ಒಂದು ಯೋಜನೆಗಳನ್ನು ಪ್ರತಿ ರೈತರು ಪಡೆದುಕೊಳ್ಳಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರು ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ ಮತ್ತು ಇದೇ ತರಹದ ವಿಡಿಯೋಗಾಗಿ ನಮ್ಮ ಚಾನಲ್ ಅನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ಕಾರದ ಯಾವುದೇ ಒಂದು ಹೊಸ ಯೋಜನೆ ಬಿಟ್ಟರು ಕೂಡ ನಾನು ಆದಷ್ಟು ಬೇಗ ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಪ್ರತಿಯೊಬ್ಬ ರೈತರು ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಪ್ರತಿಯೊಬ್ಬ ರೈತರು ಕೂಡ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.